ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಜನರ ವೇದನೆ ಕೇಳಲಿಲ್ಲವೆಂದರೆ ಅದು ವಕೀಲಿ ವೃತ್ತಿಗೆ ಗೌರವ ಅಲ್ಲ. ವಕೀಲರು ಸಮಾಜದಲ್ಲಿ ನೊಂದವರು, ಶೋಷಿತರು, ಅನ್ಯಾಯಕ್ಕೆ ಒಳಗಾದವರ ದನಿಯಾಗಿ ಸೇವೆ ಸಲ್ಲಿಸಬೇಕು ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಎಚ್.ಪಿ. ಸಂದೇಶ್ ಹೇಳಿದರು.
ಕೇಳಲಿಲ್ಲ ಅಂತಂದ್ರೆ ನಾವು ಕಪ್ಪು ಕೋಟ್ ಹಾಕೊಂಡು ಉಪಯೋಗ ಇಲ್ಲ. ನಾವು ಜಡ್ಜ್ ಆದ್ರೂ ಅಷ್ಟೇ, ನೀವು ವಕೀಲರಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ಜನರ ವೇದನೆ ನೀವು ಕೇಳಲಿಲ್ಲ ಅಂತಂದ್ರೆ ಈ ವೃತ್ತಿಗೆ ಗೌರವ ಇರಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಂತಂದ್ರೆ, ನೀವು ಸಮಾಜದ ದನಿಯಾದಾಗ ಮಾತ್ರ ವಕೀಲ ವೃತ್ತಿಗೆ ಗೌರವವನ್ನು ತಂದುಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಹಿರಿಯರಿರ್ಬೋದು, ಕಿರಿಯರಿರ್ಬೋದು. ಯುವ ವಕೀಲರಿಗೂ ನಾನು ಒಂದು ಸ್ವಲ್ಪ ಕಿವಿ ಮಾತು ಹೇಳ್ತೀನಿ. ಯಾಕೆಂತಂದ್ರೆ ಈಗ ಬಹಳ ಯುವ ವಕೀಲರು ಹೇಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಸೂಪರ್ಫಿಷಿಯಲ್, ಒಳ ಹೋಗಿ ಕೆಲಸ ಮಾಡಲ್ಲ, ಸೀನಿಯರ್ ಆಫೀಸ್ಗಳಲ್ಲಿ ಕೆಲಸನೇ ಮಾಡಲ್ಲ. 2 ವರ್ಷಕ್ಕೆ, 3 ವರ್ಷಕ್ಕೆ, 1 ವರ್ಷಕ್ಕೆ ಅವ್ರಿಗೆ ಕಾರ್ ಬೇಕು, ಇಮಿಡಿಯೇಟ್ ಆಗಿ ಎಲ್ಲ ಬೇಕು. ಅದಲ್ಲ, ಸೀನಿಯರ್ಸ್ಗಳು ಹಂಗೆ ಆಗ್ಬಿಟ್ಟಿದ್ದಾರೆ. ಸೀನಿಯರ್ಸ್ಗಳು ನಾನೇನು ಹಂಗೆ ಬಿಡಲ್ಲ. ಯಾಕೆ ಅಂತಂದ್ರೆ ನಾನು ಸ್ವಲ್ಪ ನೇರವಾಗಿ ಮಾತನಾಡೋರು, ನನಗೆ ಬೈಕೊಂಡ್ರೆ ಪರವಾಗಿಲ್ಲ. ನೀವು ಯಂಗ್ಸ್ಟರ್ಸ್ಗಳಿಗೆ ಹೊಸ ಅಡ್ವೊಕೇಟ್ಸ್ಗಳು ಬಂದಾಗ ಅವ್ರಲ್ಲೊಂದು ಕಾನ್ಫಿಡೆನ್ಸ್ ತುಂಬಬೇಕು. ಕಾನ್ಫಿಡೆನ್ಸ್ ತುಂಬಲಿಲ್ಲ ಅಂತಂದ್ರೆ ಅವ್ನು ಒಳ್ಳೆಯ ವಕೀಲ ಆಗಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಮಗೊಂಚೂರು ಬಂದಿದ್ರಲ್ಲಿ ಒಂಚೂರು ಬೇಡ, 10 ರೂಪಾಯಿ ಬಂದ್ರೆ ಏನಾದ್ರು 1 ರೂಪಾಯಿ ಕೊಡಿ ಜೂನಿಯರ್ಗೆ, ಅಟ್ಲೀಸ್ಟ್ ಅವನಿಗೆ ಪೆಟ್ರೋಲ್ ಖರ್ಚಾಗುತ್ತೆ, ಏನಾರು ಆಗುತ್ತೆ. ಈ ವೃತ್ತಿನ ಹೆಂಗೆ ನಮ್ಮ ಕಾನೂನು ಮಂತ್ರಿಗಳಿಗೂ ಗೊತ್ತಿರ್ತದೆ. ಮೊದಲ 5 ವರ್ಷ ಲಾಯರ್ಗೆ ಏನೂ ಇಲ್ಲ.
ಪಟ್ಟಣದಲ್ಲಿ ಭಾನುವಾರ ನೂತನವಾಗಿ ಸೃಜಿಸಲ್ಪಟ್ಟ 5ನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯ ಹಾಗೂ ಬಾರ್ ಚೇಂಬರ್ಸ್ ಎಪಿಪಿ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಹಾಗೂ ವಿಜಯಪುರ ಆಡಳಿತಾತ್ಮಕ ನ್ಯಾಯಮೂರ್ತಿ ಎಂಐ ಅರುಣ್ ಮಾತನಾಡಿ, ನ್ಯಾಯಾಲಯಗಳ ವಿಕೇಂದ್ರೀಕರಣದಿಂದ ತ್ವರಿತ ನ್ಯಾಯದಾನಕ್ಕೆ ಸಾಧ್ಯವಾಗುತ್ತದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕರ್ನಾಟಕ ಸರ್ಕಾರ ಒಳ್ಳೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿದೆ. ವಕೀಲರ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಬೆನ್ನಟ್ಟಿಕೊಂಡು ಇಲ್ಲಿ ಜಿಲ್ಲಾ ನ್ಯಾಯಾಲಯವನ್ನು ಸ್ಥಾಪಿಸಲು ಶ್ರಮಿಸಿದ್ದಾರೆ. ವಕೀಲರು ಮುಂಚೆ ನಾಯಕರಾಗಿರುತ್ತಿದ್ದರು, ಈಗ ಅದು ಆಗುತ್ತಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಜನಸಾಮಾನ್ಯರಿಗೆ ಸ್ಪಂದಿಸುವ ಕೆಲಸ ವಕೀಲರು ಮಾಡಬೇಕು. ವಕೀಲರಿಗೆ ಕಾನೂನು ಶಿಕ್ಷಣದ ಅಗತ್ಯವಾಗಿದೆ ಎಂದರು.
ಇದನ್ನ ವಕೀಲರು ಮನಗಾಣಬೇಕು. ಅವ್ರು ಬರೀ ಏನೋ ಒಂದು ಕೋರ್ಟ್ ರೂಮ್ ಅಡ್ವೊಕೇಸಿ ಮಾಡೋದಲ್ಲ, ಜನನಾಯಕರಾಗಿ ಹೊರಹೊಮ್ಮಬೇಕಾಗ್ತದೆ. ಇದನ್ನು ಮಾಡಲಿಕ್ಕೆ ಅವರು ಜನಗಳಿಗೆ ಸ್ಪಂದಿಸಬೇಕು. ಇವತ್ತು ಅದು ಇಂಥ ರೂರಲ್ ಏರಿಯಾದಲ್ಲಿ, ನಿಮಗೆ ಬೆಂಗಳೂರು ಅಥವಾ ದೊಡ್ಡ ಮಹಾನಗರಿನಲ್ಲಿ ಅದು ಬೇರೆ ರೀತಿ ಆಗುತ್ತೆ. ಬಟ್ ಇಂಥ ರೂರಲ್ ಏರಿಯಾದಲ್ಲಿ ಜನಸಾಮಾನ್ಯರಿಗೆ ಸರ್ಕಾರದ ಜೊತೆ ಕಷ್ಟ ಆಗಿರುತ್ತೆ. ಬರೀ ಕೋರ್ಟ್ ಮಾತ್ರ ಅಲ್ಲ, ಒಂದು ತಾಲೂಕು ಆಫೀಸ್ ಇರ್ಬೋದು, ಮತ್ತೊಂದಿರ್ಬೋದು.
ಈ ಜಾಗಗಳಲ್ಲಿ ಅವ್ರಿಗೊಂದು ಆಸ್ತಿ ಬಗ್ಗೆ ಇರ್ಬೋದು ಅಥವಾ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡೋದಿರ್ಬೋದು, ಇದ್ರ ಬಗ್ಗೆ ಒಂದು ಗೈಡೆನ್ಸ್ ವಕೀಲರು ಸರಿಯಾಗಿ ಕೊಡಬೇಕಾಗುತ್ತೆ. ಈ ರೀತಿ ಅವರು ಒಂದು ಜನಾನುರಾಗಿಗಳಾಗಿ ಒಂದು ಮುಂದುವರಿಯೋದನ್ನು ನೋಡ್ಬೇಕಾಗುತ್ತೆ. ಇದ್ರ ಜೊತೆಗೆ ಕೀಪ್ಸ್ ಆನ್ ಎವಾಲ್ವಿಂಗ್. ಸಮಾಜ ಹೇಗೆ ಪ್ರೋಗ್ರೆಸ್ ಆಗುತ್ತೆ, ಹೇಗೆ ಚೇಂಜ್ ಆಗುತ್ತೆ, ಇವತ್ತು ನಿಮಗೆ ಲಾ ಪ್ರತಿಯೊಂದು ರಂಗದಲ್ಲೂ ಬೇಕಾಗುತ್ತೆ. It has entered the bedroom of individuals also. ನಿಮಗೆ ಫ್ಯಾಮಿಲಿ ನಾವು ನೋಡಿದ್ರೆ ಗಂಡ ಹೆಂಡತಿ ಜಗಳಕ್ಕೂ ಇವತ್ತು ಕಾನೂನು ಬೇಕಾಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಕಾನೂನು ಇದೆ. ಇವತ್ತು ಕಾನೂನು ರಚನೆ ಆಗಿದೆ. ಇದ್ರ ಬಗ್ಗೆ ವಕೀಲರು ಅಪ್ಡೇಟ್ ಆಗಬೇಕಾಗುತ್ತೆ. Continuous legal education is a must.
ಕಾನೂನು ಸಂಸದೀಯ ಸಚಿವ ಎಚ್.ಕೆ. ಪಾಟೀಲ್ ಮಾತನಾಡಿ, ಗ್ಯಾರಂಟಿ ಯೋಜನೆಗಳಿಂದ ಬೊಕ್ಕಸ ಖಾಲಿಯಾಗಿದೆ ಎಂದು ಹಲವರು ಮಾತನಾಡಿಕೊಳ್ಳುತ್ತಾರೆ. ಆದರೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಹೈಕೋರ್ಟ್ನಿಂದ ಕಳಿಸಲಾದ 150 ಹೊಸ ಕೋರ್ಟುಗಳ ಸ್ಥಾಪನೆಗೆ ಸಂಬಂಧಿಸಿದ ಪ್ರಸ್ತಾವನೆಗಳನ್ನು ಅನುಮೋದನೆ ಮಾಡಿದ್ದು, 2000ಕ್ಕೂ ಅಧಿಕ ಹುದ್ದೆಗಳನ್ನು ಸೃಜಿಸಲಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ 66,000 ಪ್ರಕರಣಗಳು ಬಾಕಿ ಇವೆ. 4.05 ಲಕ್ಷ ಕುಟುಂಬಗಳಿದ್ದು, ಪ್ರತಿ ಆರನೇ ಕುಟುಂಬಕ್ಕೆ ಪ್ರತಿಯೊಂದು ಕೇಸ್ ಇದೆ. ಯಾವುದೇ ಪ್ರಕರಣ ಬಾಕಿ ಇದ್ದರೆ ಅದನ್ನು ನ್ಯಾಯಾಲಯ ವ್ಯವಸ್ಥೆ ಬಗ್ಗೆ ಬೆನ್ನು ಚಪ್ಪರಿಸಿಕೊಳ್ಳಲು ಹೇಗೆ ಸಾಧ್ಯವಿದೆ? ಉತ್ತರ ಪ್ರದೇಶದಲ್ಲಿರುವ ನ್ಯಾಯಾಂಗ ವ್ಯವಸ್ಥೆಯ ಶೌರ್ಯ ಹಾಗೂ ಕರ್ನಾಟಕ ನ್ಯಾಯಾಂಗ ವ್ಯವಸ್ಥೆಗೆ ಬಹಳ ವ್ಯತ್ಯಾಸವಿದೆ. ಬಾಕಿ ಉಳಿದಿರುವ ಪ್ರಕರಣಗಳನ್ನು ಕಡಿಮೆ ಮಾಡಿಸುವುದರಲ್ಲಿ ವಕೀಲರ ಪಾತ್ರ ಮಹತ್ವವಾಗಿದೆ ಎಂದು ಹೇಳಿದರು.
ಪ್ರಶಂಸೆ ಮಾಡಿದ್ದಾರೆ. ಇದೊಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ಹಾಗೂ ನಮ್ಮ ಬಗ್ಗೆ ಇವ್ಯಾಲ್ಯೂಯೇಷನ್ ಆಯಿತು ಅಂತ ತಿಳ್ಕೊತೀವಿ ನಾವು. ಕರ್ನಾಟಕದೊಳಗ we are not satisfied if we have best of the infrastructure. We are not satisfied if number of judges are more. We are only worried if our pendency is more. ಉತ್ತರ ಪ್ರದೇಶಕ್ಕೆ ನಮ್ಮನ್ನು ತೋರಿಸ್ಬೇಡ್ರಿ. ಏ, ಉತ್ತರ ಪ್ರದೇಶದಾಗ ಇಷ್ಟು ಪೆಂಡೆನ್ಸಿ ಐತಿ ನೋಡ್ರಿ ನಮ್ಮ. Thank you. ಉತ್ತರ ಪ್ರದೇಶದೊಳಗೆ ಇಷ್ಟು ಪೆಂಡೆನ್ಸಿ ಐತಿ. ನನ್ನ ಜೊತೆಗೆ SP ಆಗಿ ಸೇವೆ ಮಾಡಿದಂಥ ಮಾಲಗಿತ್ತಿಯವರು, ರಮೇಶ್ ಸುಳಿಬಾವಿ ಅವರು ನನ್ನ ಕೂಡ ಪ್ರವಾಸದೊಳಗಿದ್ದರು. ಅವ್ರು ಹೇಳ್ತಿದ್ರು, ಇಲ್ಲ ನಮ್ದು ಕಡಿಮೆ ಐತ್ರಿ, ಕಂಪ್ಯಾರಿಟಿವ್ಲಿ ಭಾಳ ಕಡಿಮೆ ಐತಿ. Yes, we are comparatively less, but we are on very higher side. ಎಷ್ಟು ಫರಕು ಐತಿ ಅದು ಮುಖ್ಯ ಅಲ್ಲ, ನಮ್ಮಲ್ಲಿ ಎಷ್ಟು ಪೆಂಡೆನ್ಸಿ ಐತಿ. ನಾನು ಭಾಳ ದೊಡ್ಡದು ಯಾವುದನ್ನು ಉದಾಹರಣೆ ತಗೊಳ್ಳೋದು. I will take your Bijapur district as example.
ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಅಥವಾ ಆಡಳಿತಾತ್ಮಕ ನ್ಯಾಯಾಧೀಶರು ನಮ್ಮ ಜೊತೆಗಿದ್ದಾರೆ. ಹಿಂದೆ ಆಡಳಿತಾತ್ಮಕ ನ್ಯಾಯಾಧೀಶರಾಗಿದ್ದವರು ನಮ್ಮ ಜೊತೆಗಿದ್ದಾರೆ. ಸೀನಿಯರ್ ಜಡ್ಜ್ ಅವರು ನಮ್ಮ ಜೊತೆಗಿದ್ದಾರೆ. ನಲವಡೆ ಅವರು ನಮ್ಮ ಜೊತೆಗಿದ್ದಾರೆ. 66,000 is the pendency. 66,000 Bijapur ಜಿಲ್ಲೆಯ ಪೆಂಡೆನ್ಸಿ, ಬಾಕಿ ಇರ್ತಕ್ಕಂಥ ಕೇಸ್ಗಳು. ಒಟ್ಟು ಬಿಜಾಪುರ ಜಿಲ್ಲಾದಾಗ 4,05,000, 4,05,000 ಕುಟುಂಬಗಳು. ಅಂದ್ರೆ ಪ್ರತಿ ಆರನೇ ಕುಟುಂಬಕ್ಕೆ ಒಂದೊಂದು ಕೇಸ್ ಅದಾವ ಎವರೇಜ್ ಇರ್ಬೋದು. ನಿಮ್ಮಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಭಾಳ ಐತಲ್ರಿ, ಅದು ಸಲುವಾಗಿ ಭಾಳ. Whether it is land acquisition case or whether it is under criminal case or whatever the case may be, average ನೀವು ಒಂದು ಆರನೇ ಕುಟುಂಬಕ್ಕೆ, ಆರು ಕುಟುಂಬದಾಗ ಒಂದು ಕುಟುಂಬದೊಳಗೆ ಒಂದು ಕೇಸ್ ಐತಿ, ಅದು ಪೆಂಡಿಂಗ್ ಐತಿ ಅಂದರೆ ಇದು ಹೇಗೆ ನಾವು ನ್ಯಾಯದಾನ ವ್ಯವಸ್ಥೆ ಬಗ್ಗೆ ನಾವು ಬೆನ್ನು ಚಪ್ಪರಿಸ್ಕೊಳ್ಳೋದು ಹೇಳ್ರಿ? ಉತ್ತರ ಪ್ರದೇಶ ನೋಡ್ಬೇಕ್ರಿ, ಬಿಹಾರ ನೋಡಬೇಕು, ಅಲ್ಲೆಲ್ಲ ಇದಕ್ಕಿಂತ ಹೆಚ್ಚಿಗೆ ಪೆಂಡೆನ್ಸಿ ನಾವು. That is no relevance. ನಮ್ಮ ಕರ್ನಾಟಕ ಅದು ಆಡಳಿತ ವ್ಯವಸ್ಥೆಯೊಳಗಿರಲಿ ಅಥವಾ ನ್ಯಾಯದಾನ ವ್ಯವಸ್ಥೆಯೊಳಗಿರಲಿ, ಮೊದಲಿಂದಲೂ ಶ್ರೇಷ್ಠತೆಯೊಳಗೆ ಬಂದಿರುವಂಥ. ಆದ್ದರಿಂದ ಈ ಪೆಂಡೆನ್ಸಿ ಕಡಿಮೆ ಮಾಡಿಸೋದ್ರೊಳಗೆ ಈ ಜಡ್ಜಸ್ಸು ಅವ್ರ ಪಾತ್ರ ಭಾಳ ಮಹತ್ವದಿರುತ್ತೆ ಅಂದ್ರೆ ನಾವು ಒಪ್ತೀವಿ. ಆದರೆ ಅದಕ್ಕಿಂತ ಹೆಚ್ಚು ವಕೀಲರಿಗೂ ಇರ್ತೈತಿ.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ 20ಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡಿಕೊಂಡರು. ಆದರೆ ಇಂತಹ ಪ್ರಕರಣಗಳ ಬಗ್ಗೆ ನೊಂದವರ ಪರವಾಗಿ ವಕೀಲರು ಕೇಸ್ ತೆಗೆದುಕೊಳ್ಳುವ, ಇದಕ್ಕೆ ಸಂಬಂಧಿಸಿದ ಕಾಯ್ದೆಗಳ ಕುರಿತು ಅರಿವು ಮೂಡಿಸುವ ಕಾರ್ಯ ಆಗಲಿಲ್ಲ. ಆದರೆ ಸರ್ಕಾರ ಈ ವಿಷಯವಾಗಿ ಸುಗ್ರೀವಾಜ್ಞೆ ಜಾರಿಗೊಳಿಸಿದೆ. ಎಲ್ಲ ಕಡೆ ಇಂತಹ ಕಾನೂನುಗಳ ಬಗ್ಗೆ ಜಾಗೃತಿ ಮೂಡಿಸಬೇಕಿದೆ ಎಂದು ಹೇಳಿದರು. ಕಕ್ಷಿದಾರರಿಗೆ, ಸಾಕ್ಷಿದಾರರಿಗೆ ಗೌರವ ಕೊಡುವ ಕಾರ್ಯ ನ್ಯಾಯದಾನ ವ್ಯವಸ್ಥೆಯಲ್ಲಿ ಆಗಬೇಕು. ಹೈಕೋರ್ಟ್ ಜಡ್ಜ್ಗೆ my lord ಎಂದರೆ ನ್ಯಾಯಾಧೀಶರಿಗೆ your honour ಎಂದು ಕರೆಯುತ್ತಾರೆ. ವಕೀಲರು ಪರಸ್ಪರ ಗೌರವದಿಂದ ಕರೆದುಕೊಳ್ಳುತ್ತಾರೆ. ಆದರೆ ಒಬ್ಬ ಕಕ್ಷಿದಾರ ಸಾಕ್ಷಿದಾರನನ್ನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಗೌರವದಿಂದ ಕಾಣುವುದು ವಿರಳವಾಗಿದೆ. ಅಂತಹ ಸಂಪ್ರದಾಯ ಇಲ್ಲಿಂದಲೇ ಆರಂಭಗೊಳಿಸುವ ಕಾರ್ಯವನ್ನು ವಕೀಲರ ಸಂಘದವರು ತೀರ್ಮಾನ ಮಾಡಿ ನ್ಯಾಯಮೂರ್ತಿಗಳ ಗಮನಕ್ಕೆ ತರಬೇಕು. ಕಕ್ಷಿದಾರರನ್ನು ಗೌರವಿಸುವ ಕೆಲಸ ಆಗಬೇಕು ಎಂದು ಹೇಳಿದರು. ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ತಾಳಿಕೋಟೆಯಲ್ಲಿ ನ್ಯಾಯಾಲಯದ ಕಟ್ಟಡಕ್ಕಾಗಿ 2.50 ಎಕರೆ ಜಮೀನು ದೊರಕಿಸಿಕೊಡಲಾಗುತ್ತದೆ. ಜಿಲ್ಲಾ ನ್ಯಾಯಾಲಯ ಸ್ಥಾಪನೆಗೆ ಶ್ರಮಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಲ್ಯಾಂಡ್ ಎಕ್ವಿಸಿಷನ್ ಕೇಸಸ್ ಇದೆ. ಹೈಯೆಸ್ಟ್ ಲ್ಯಾಂಡ್ ಎಕ್ವಿಸಿಷನ್ ಕೇಸಸ್ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇರುವುದರಿಂದ ಇದು ಬಹಳಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಈಗ ಸರ್, ಸಿವಿಲ್ ಲಿಟಿಗೇಷನ್ಸ್ ಬಹಳ ಕಡಿಮೆ ಆಗಿದಾವೆ. ಬಹಳ ಅಂದರೆ ಮುಂಚೆ ಇರತಕ್ಕಷ್ಟು ಸಿವಿಲ್ ಲಿಟಿಗೇಷನ್ಸ್, ಬೇರೆ ರೀತಿಯಲ್ಲಿರುವಂಥ ಲಿಟಿಗೇಷನ್ಸ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದಾವೆ. ಮತ್ತು ನಮ್ಮಲ್ಲಿ ಪೆಟಿ ಕೇಸಸ್ ಅಂತ ಕ್ರೈಮ್ ರೇಟ್ ಕೂಡ ಜಾಸ್ತಿ ಇಲ್ಲ ನಮ್ಮ ಮುದ್ದೇಬಿಹಾಳದಲ್ಲಿ. ಯಾವ ಪೀಸ್ ಲವಿಂಗ್ ಪೀಪಲ್ ನಮ್ಮ ಮುದ್ದೇಬಿಹಾಳದಲ್ಲಿ ವಿಶೇಷವಾಗಿ, they are all peace loving people. ಅವರು ಹೆಚ್ಚಾನು ಹೆಚ್ಚು ಯಾವ ಲಿಟಿಗೇಷನ್ಗೆ ಮತ್ತು ಲಿಟಿಗೆಂಟ್ ಮೈಂಡ್ ಅಲ್ಲ ಇವರು ಮತ್ತು ಯಾವಕ್ಕೆ ಬಿದ್ದು ಕೆಲಸ ಮಾಡ್ತಕ್ಕಂಥವ್ರಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಇಲ್ಲಿ ಸಮಾಧಾನದಿಂದ ಏನಪ್ಪಾ ಅಂದ್ರೆ ಅಭಿವೃದ್ಧಿಗೆ ಹೆಚ್ಚು ಲಕ್ಷ್ಯ ಕೊಡಲಿಕ್ಕೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರಿಗೆ ಬಹಳ ಅನುಕೂಲ ಆಗಿದೆ. ಈ ಕೋರ್ಟ್ ತಾವು ಮಾಡಿಕೊಡೋದ್ರಿಂದ ಅವರಿಗೆ ಪ್ರತಿಯೊಬ್ಬರಿಗೂ ಇವತ್ತು ನಿಟ್ಟುಸಿರು ಬಿಟ್ಟು ಬರುವಂತಹ ಎಲ್ಲ ಕಾರ್ಯಗಳನ್ನು ಮುಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದಕ್ಕೆ ಮಾಡಿಕೊಟ್ಟಿರಿ. ತಮಗೆ ಕೋಟಿ ಕೋಟಿ ನಮನಗಳನ್ನು ಈ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗಿತ್ತಿ ಜಿಲ್ಲಾ ನ್ಯಾಯಾಲಯದ ಆರಂಭಕ್ಕೆ ಮಾಡಿದ ಹೋರಾಟವನ್ನು ವಿವರಿಸಿದರು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶಿವಾಜಿ ನಲ್ವಡೆ, ನ್ಯಾಯವಾದಿಗಳಾದ ಸಂಘದ ಕಾರ್ಯದರ್ಶಿ ಪಿಬಿ ಗೌಡರ್ ಇದ್ದರು. ವಕೀಲರಾದ ಎನ್ಆರ್ ಮೊಕಾಶಿ ನಿರೂಪಿಸಿದರು. ಸಂಗಮೇಶ್ ಶಿವಣಗಿ ತಂಡದವರು ನಾಡಗೀತೆ ಹಾಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.